Ibrahim, C M Ibrahim ಮತ್ತು ಮಾನ್ಯ ಸಿದ್ದರಾಮಯ್ಯರು ಇಬ್ಬರು ಸೇರಿ, ಅವ ಜೆ ಡಿ ಎಸ್ನಲ್ಲಿದ್ದವರು, ಶ್ರೀಮತಿ ಇಂದಿರಾ ಗಾಂಧಿ ಕರೆದಂಥ ಪದ ನನಗಿನ್ನೂ ನೆನಪಿದೆ, ಬಹಿರಂಗವಾಗಿ ಇಂಟರ್ನ್ಯಾಷನಲ್ ಒಂದು ಪದ ಬಳಸಿದರು. ಯಾಕೆಂದರೆ ನಮ್ಮ ದೇಶದ ಪ್ರಧಾನಮಂತ್ರಿ ಆ ಪದ ನಾನು ಬಳಸೋಕ್ಕೆ ಇಷ್ಟಪಡಲ್ಲ. ಅದೇ ಇಂದಿರಾ ಗಾಂಧಿ ಸೆರಗು ಹಿಡ್ಕೊಂಡು ಹೊಂಟಿದ್ರಿ, ಸೋನಿಯಾ ಗಾಂಧಿ ಸೆರಗು ಸೆರಗು ಹಿಡ್ಕೊಂಡಿದ್ರಲ್ಲ, ನಿಮ್ಮ ದ್ವಂದ್ವ ನೀತಿ ಅಲ್ವಾ? ದೇವೇಗೌಡರಿಗೆ ಅರ್ಥ ಆಗಿದೆ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಅವ್ರ ಜೊತೆ ಬಂದು ಯಾರೇ ಹೊಗಳ್ತಾ ಇದ್ದಾರೆ. ಅನೇಕ ವಿದೇಶಿಗಳು ಕೂಡ, ಅನೇಕ ರಾಷ್ಟ್ರದವರು ನರೇಂದ್ರ ಮೋದಿ ನಮ್ಮ ದೇಶಕ್ಕೆ ಬರಲೇಬೇಡಿ, ನಿಮಗೆ ವೀಸಾನೇ ಕೊಡಲ್ಲ ಅಂತ ಹೇಳಿದಂಥ ರಾಷ್ಟ್ರಗಳು ಇವತ್ತು ರೆಡ್ ಕಾರ್ಪೆಟ್ ಹಾಕಿ ಅವರು ಸ್ವಾಗತ ಮಾಡ್ತಿದ್ದಾರೆ. ವಿಶ್ವದಲ್ಲೇ ಪರಿವರ್ತನೆ ಆಗಿರೋಂಥ ಸಂದರ್ಭದಲ್ಲಿ ದೇವೇಗೌಡರು ಪರಿವರ್ತನೆ ಆಗೋದು ತಪ್ಪೇನಿದೆ? ಹಾಗಾಗಿ ಬರುವಂಥ ಲೋಕಸಭೆ ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಸ್ಥಾನದಿಂದ ತಪ್ಸಕ್ಕೆ ಯಾರ ಕೈಯಲ್ಲೂ ಆಗಲ್ಲ.